ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಕರಾವಳಿ ಭಾಗದಲ್ಲಿ ಸರಣಿ ಕೊಲೆಗಳಿಂದಾಗಿ ಸಿಎಂಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಉಡುಪಿ ಹಾಗೇನೆ ಮಂಗಳೂರಿಗೆ ವಿಶೇಷ ಕ್ರಮಗಳ ಜಾರಿಗಾಗಿ ಸಭೆ ನಡೀತಾ ಇರೋದು. ಇನ್ಫ್ಯಾಕ್ಟ್ ನಿನ್ನೆ ಮಂಗಳೂರಿಗೆ ಹೋಗಿದ್ರು, ಪ್ರವೀಣ್ ಮನೆಗೂ ಹೋಗಿದ್ರು, ಸಾಂತ್ವನ ಹೇಳಿದ್ರು. ಅವ್ರ ಫ್ಲೈಟ್ ಹತ್ತುವಂತ ಟೈಮ್ನಲ್ಲಿ ಮತ್ತೊಂದು ಕೊಲೆ ಆಯ್ತು, ಅಲ್ಲಿ ನೆತ್ತರು ಹರಿದಿದೆ. ತುಂಬಾ ಜನ ಆಗ್ರಹ ಮಾಡಿದ್ದು ಅಲ್ಲೇ ಕೊಲೆ ಆಯ್ತು ಅಂತ ಗೊತ್ತಾದ್ಮೇಲೆ ಅಲ್ಲೇ ಇರ್ಬೇಕಾಗಿತ್ತು ಸಿಎಂ ಅಂತ ಹೇಳಿ, ಅವ್ರ ಮನೆಗೂ ವಿಸಿಟ್ ಮಾಡ್ಬೇಕಿತ್ತು ಅನ್ನೋ ಆಗ್ರಹಗಳು ಕೇಳಿ ಬರ್ತಾ ಇದೆ. ಆದ್ರೆ ಒಂದಾದ್ಮೇಲೊಂದು 10 ದಿನದಲ್ಲಿ 3 ಭೀಕರವಾಗಿ ಕೊಲೆಗಳಾಗಿದೆ, ಹತ್ಯೆ ಆಗಿದೆ. ಹಾಗಾಗಿ ಸಿಎಂ ಟೆನ್ಷನ್ ಅಲ್ಲಿ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಶಕ್ತಿ ಭವನದ ಕಚೇರಿಗೆ ಡಿಜಿಪಿಯನ್ನು ಕರೆಸಿಕೊಂಡಿದ್ದಾರೆ ಬೊಮ್ಮಾಯಿ. ಸಿಎಂ ಜೊತೆ ಪ್ರವೀಣ್ ಸೂದ್ ಸೇರಿ ಹಿರಿಯ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕರಾವಳಿ ಜಿಲ್ಲೆಗಳಲ್ಲಿನ ಲಾ ಅಂಡ್ ಆರ್ಡರ್ ಬಗ್ಗೆ ಮಹತ್ವದ
ಜನ ಹೇಳ್ತಾರೆ ಟಿವಿ ಸೀರಿಯಲ್ ಮಾಡೋದೇ ಗೃಹಿಣಿಯರಿಗೋಸ್ಕರ ಅಂತ. ನೀವದನ್ನ ಬದಲಾಯಿಸಿ ಸಾಧಕ ಮಹಿಳೆಯರಿಂದ ಸಾಧನೆಯ ಪಾಠ ಕಲೀರಿ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಚರ್ಚೆ ನಡೀತಾ ಇದೆ. ಇನ್ನು ಈ ಬಗ್ಗೆ ಸಿದ್ದರಾಮಯ್ಯ ಅವರು ಮಾತಾಡ್ತಾ ಇದ್ದಾರೆ, ನೋಡೋಣ.
ಕೈ ಕೆಳಗಡೆ ಇಂಟೆಲಿಜೆನ್ಸ್ ಇರೋದು. ಏನ್ ಮಾಡ್ತಾ ಇದ್ರು ಇವರಿಗೆ? ಇಂಟೆಲಿಜೆನ್ಸ್ ಹೇಳಿಲ್ವಾ? Is it not a failure of the intelligence? Is it not a failure of the chief minister? Is it not a failure of the home minister? ಇವರು ರಕ್ಷಣೆ ಕೊಡಕ್ ಆಯ್ತಲ್ಲ. ಈ ರಾಜ್ಯದ ಜನರು ಇವತ್ತು ಭಯದಿಂದ ಬದುಕಬೇಕಾದಂಥ ವಾತಾವರಣ ನಿರ್ಮಾಣ ಆಗಿದೆ. This government is miserably failed. ಇವತ್ತು ಜನ ಮನೆ ಬಿಟ್ಟು ಈಚೆ ಬರಬೇಕಾದ್ರೆ ಭಯದಿಂದ ಬರಬೇಕಾಗುತ್ತೆ. ನಾವು ಮತ್ತೆ ಮನೆ ಸೇರ್ತೀವೋ ಇಲ್ವೋ ಅಂತಕ್ಕಂಥ ಭಯ ಇರ್ತದೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣ ಹಿಂದಿನ ಸರ್ಕಾರ ಅಂತ ದೂರದು. ಇವ್ರು ಬಂದು 3 ವರ್ಷ ಆಯ್ತಲ್ರಿ, ಲಾ ಅಂಡ್ ಆರ್ಡರ್ಗೂ ಹಿಂದಿನ ಸರ್ಕಾರಕ್ಕೂ ಏನು ಸಂಬಂಧ? ಮರ್ಡರ್ ಆಗಿರೋದು ನಿನ್ನೆ, ಮರ್ಡರ್ ಆಗಿರೋದು 3 ದಿನದಲ್ಲಿ. ಇವತ್ತು ಅನೇಕ ಕಡೆಗಳಲ್ಲಿ ಮರ್ಡರ್ಗಳಾದವು. ಹರ್ಷನ್ ಮರ್ಡರ್ ಆಯಿತು, ಇದರಲ್ಲಿ ಯಾವಗಲ್ ಕಾನ್ಸ್ಟಿಟ್ಯೂನ್ಸಿ ಯಾವುದು ನರಗುಂದ, ಅಲ್ಲಿ ಮರ್ಡರ್ ಆಯಿತು. ಆಮೇಲೆ ಧರ್ಮಸ್ಥಳ ಇದೆಯಲ್ಲ, ಯಾವ ಕ್ಷೇತ್ರ ಅದು, ಅಲ್ಲಿ ಮರ್ಡರ್ ಆಯಿತು. ಶಿವಮೊಗ್ಗದಲ್ಲಾಯಿತು. ಈಗ ಇಲ್ಲಿ ಎರಡಾಗಿದ್ದಾವೆ.
See, can you say that this government is dead or alive? ಸತ್ತೋಗಿದೆ ಸರ್ಕಾರ.
ನಿಮ್ಮ ಸರ್ಕಾರಗಳ ಸಂದರ್ಭದಲ್ಲೂ ಕೂಡ ನಿಮ್ಮ
ಸರ್, ಸಿಎಂ ಇವತ್ತು ಅದೇ ಸಿಎಂ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ ಸರ್, ಯಾರೂ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ಅವರ ಸರ್ಕಾರಗಳಲ್ಲೂ ಸಹ ಕೊಲೆಗಳಾಗಿದ್ವು, ಹಿಂದೂಗಳ ಕೊಲೆ ಆಗಿರ್ಲಿಲ್ವಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ನಾನು ಕೊಲೆಗಳು ಆಗಿ ನಾನೇನು ಹೇಳ್ತೀನಿ, ಆಗ ಇವರೇ ವಿರೋಧ ಪಕ್ಷದಲ್ಲಿದ್ದರು. ಕೊಲೆ ಆದಂಥ ಸಂದರ್ಭದಲ್ಲಿ ಯಾವ್ದಾದ್ರು ಆಗಿದ್ರೆ ಇದ್ವಲ್ಲ, ಆಗೇನ್ ಮಾಡ್ತಿದ್ರು ಇವರು? ಈಗ ಅದಕ್ಕೆ ಆ ಕೊಲೆಯಾಗಿತ್ತು, ಅದಕ್ಕೆ ನಮ್ಮಲ್ಲೂ ಕೊಲೆ ಆಗ್ತಾ ಇದೆ ಅಂತ ಆ ಥರ ಡಿಫೆಂಡ್ ಮಾಡ್ಕೊಳ್ಳೋದ? ಸಿದ್ದರಾಮಯ್ಯನವ್ರ ಕಾಲದಲ್ಲೂ ಕೊಲೆಯಾಗಿತ್ತು, ಅದಕ್ಕೆ ನಮ್ಮ ಕಾಲದಲ್ಲೂ ಕೊಲೆ ಆಗುತ್ತಪ್ಪ. ಇವನು ಹೇಳಿದ್ನಲ್ಲ, ಯಾರೋ ಅವ ಯುವ ಮೋರ್ಚಾ ಅಧ್ಯಕ್ಷ ಯಾರೋ ಅವನ ಹೆಸರು ಏನ್
ತೇಜಸ್ವಿ
ತೇಜಸ್ವಿ ಸೂರ್ಯ.
ಹೇಳ್ದ ಅವನು?
ಕಲ್ಲೊಡಿಸ್ತಾ ಇದ್ರು,
ಎಲ್ಲರಿಗೂ ರಕ್ಷಣೆ
ಅವ್ರ ಸರ್ಕಾರ
ನಮ್ಮ ಸರ್ಕಾರ ಇದ್ದಿರೋ ಕಲ್ಲು ಹೊಡಿತಿದ್ದ ಹೋಗಿ ಅಂತ.
ಕೊಡಕ್ಕಾಗೋದಿಲ್ಲ, ಎಲ್ಲರಿಗೂ ಗಮನ ಕೊಡೋದಿಲ್ಲ.
ಕಲ್ಲೊಡಿತಾ ಇದ್ರು.
ಒಬ್ಬ MP ಆಗಿ ಎಷ್ಟು ಬೇಜವಾಬ್ದಾರಿ ತಂದಿದ್ದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಇದ್ರೆ ಕಲ್ಲು ಹೊಡಿತಿರೋ ಅಂತ. ಈಗ ಇವ್ರ ಸರ್ಕಾರ ಇದೆಯಲ್ಲ, ಏನ್ ಹೊಡಿಬೇಕು?
ಏನು ಮಾಡೋಕ್ಕಾಗಲ್ಲ.
ಕೊಳಕ್ ಮೊಟ್ಟೆ ತಗ ಹೊಡಿಬೇಕಲ್ವ, ಚಪ್ಪಲಿ ತಗ ಹೊಡಿಬೇಕಲ್ವ? ಏನಿದೆಯಲ್ಲ
ಸರ್, ಈಗ ರಾಜ್ಯದಲ್ಲಿ ಬುಲ್ಡೋಸರ್ ಕ್ರಮ ಕೈಗೊಳ್ಳೋದು ಅನಿವಾರ್ಯ ಅನ್ನೋ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಅದೇ ಅನಿವಾರ್ಯನ ರಾಜ್ಯ
ಅಂದ್ರೆ UP ತರ ಆಗೋಗ್ಬಿಟ್ಟಿದೆಯಾ ಇಲ್ಲಿ? ಬಿಹಾರ್ ತರ UP ತರ ಆಗಿದ್ಯಾ?
ಹಿಂಗೆ ಬಿಟ್ರೆ ಆಗೋಗ್ಬಿಡುತ್ತೆ, ಹಿಂಗೆ ಬಿಟ್ರೆ ಆಗೋಗ್ಬಿಡುತ್ತೆ.
ಅದ್ರ ಅರ್ಥ UP ತರ ಆಗ್ಬಿಟ್ಟದೇನಂತ ಅಡ್ಮಿಟ್ ಮಾಡ್ಕೊಂಡಾಗಾಯ್ತದಲ್ಲ, ಬಿಹಾರ್ ತರ ಆಗ್ಬಿಟ್ಟದಂತ ಅಡ್ಮಿಟ್ ಮಾಡ್ಕೊಂಡಾಗಾಯ್ತದಲ್ಲ. There is no law and order at all. ಅಲ್ಲಿ UPನಲ್ಲಿ ಲಾ ಅಂಡ್ ಆರ್ಡರ್ ಇರಲಿಲ್ಲ ಅಂತಿದ್ದವು, ಬಿಹಾರ್ನಲ್ಲಿ ಲಾ ಅಂಡ್ ಆರ್ಡರ್ ಇರ್ತದೆ, ಅದೇ ತರ ಆಗ್ಬಿಡ್ತದೆ ಈ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಯಾವ ತರ ಕೂಡ ಇದು ಒಂದು ಪದ ಬಳಸ್ಬಿಟ್ಟಿದ್ದೆ, ಯಾವುದು ಚಪ್ಪಲಿ ಅನ್ನೋದು, ಅದು ತೆಗೆದಾಕ್ಬಿಡಿ ಅದನ್ನ. ಅದು ಯಾರು ತೋರಿಸ್ಬೇಡಿ ಅದನ್ನು, ಗೊತ್ತಾಯ್ತಾ? ಎಲ್ರಿಗೂ ಹೇಳ್ತಾ ಇದ್ದೀನಿ, ಅದು ಆವೇಶದಲ್ಲಿ ಬಂದ್ಬಿಡ್ತು.
ಆಯ್ತು,
Don't use that word, ಸರಿ ಇಲ್ಲ ಅದು, not in the.
Withdraw ಮಾಡ್ಕೊಂಡು ಅಷ್ಟೇ.
ಅದರಿಂದ ಇವ್ರಿಗೆ ಏನು ಹೇಳ್ಬೇಕು ಅಂತ ನಂಗೆ ಅರ್ಥ ಆಗೋದಿಲ್ಲ. ಮಾತೆತ್ತಿರ ಕರಪ್ಷನ್ ನಡೀತಾ ಇದೆ 40 ಹಿಂದಿನ ಕಾಲದಲ್ಲಿ ನಡೀತಾ ಇರ್ಲಿಲ್ವಾ? ನೀವು ಯಾಕ್ರಿ ಬಂದಿದ್ದೀರಿ ಅಧಿಕಾರಕ್ಕೆ?
ಹಾಗಾದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದ್ ನಿಂತಿದೆ?